Siddaramaiah ಅವರು ಬದಲಾವಣೆ ಆಗಲೇಬೇಕು, ಆಗ್ತಾನೆ ಇದ್ದಾರೆ ಅಂತಂದ್ರೆ ದಲಿತ ಸಮಾಜಕ್ಕೆ ಯಾಕೆ ಕೊಡಬಾರ್ದು? ಹಿಂದುಳಿದ ವರ್ಗದವ್ರಿಗೆ ಯಾಕೆ ಕೊಡಬಾರ್ದು? ಅಲ್ಪಸಂಖ್ಯಾತರಿಗೆ ಯಾಕೆ ಕೊಡಬಾರ್ದು? ಕಾಂಗ್ರೆಸ್ ಏನು ಇವತ್ತು ಜೀವಂತಾಗಿ ಉಳಿದಿದೆ ಅಂತಂದ್ರೆ ದಲಿತರ ಸಮಾಜದಿಂದ, ಹಿಂದುಳಿದ ಸಮಾಜದಿಂದ, ಅಲ್ಪಸಂಖ್ಯಾತರಿಂದ ಉಳಿದಿದೆ. ಇವರು ಕಾಂಗ್ರೆಸ್ದವರು ತಮ್ಮ ವೋಟ್ ಬ್ಯಾಂಕ್ ಮಾಡೋದು ಬಿಟ್ಟು ಬೇರೆದೇನೂ ಮಾಡ್ತಾ ಇಲ್ಲ. ಇನ್ನುತನೂ ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾಕೆ ಮಾಡಿಲ್ಲ ದಲಿತ ಸಮಾಜಕ್ಕೆ, ಅಲ್ಪಸಂಖ್ಯಾತರ ಸಮಾಜಕ್ಕೆ? ಇಲೆಕ್ಷನ್ ಬಂದ ಬಳಕೆ ಅಲ್ಪಸಂಖ್ಯಾತರು, ದಲಿತರು ಇವರಿಗೆ ಎಲ್ಲೆಲ್ಲಿದ್ರು ಕರ್ಸಿ ಓಟ್ ಹಾಕಿಸ್ಕೋತಾರೆ. ಇದೇ ತರ ಮಾಡ್ಕೊತ ಹೋದ್ರೆ ಬರೋ ದಿನಗಳಲ್ಲಿ ಇವ್ರು 30-40 ಸೀಟ್ ಬರೋದು ಬಹಳ ಕಷ್ಟ.
ನವೆಂಬರ್ ಕ್ರಾಂತಿ ಆಗತ್ತೆ, CM ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ಸದ್ಯ ಈಗ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಆದ್ರೆ ಮುಖ್ಯಮಂತ್ರಿ ಸ್ಥಾನ ಯಾರಿಗೆ ಒಲಿಯುತ್ತೆ ಅನ್ನುವಂಥದ್ದು, ಪವರ್ ಶೇರಿಂಗ್ ಆಗಿದೆ ಆಗಿಲ್ಲ ಅನ್ನುವಂಥ ಒಂದಷ್ಟು ಚರ್ಚೆಗಳಿದೆ. DCM DK Shivakumar ಅವರು CM ಆಗಿ ಮುಂದುವರಿತಾರೆ ಈ ಒಂದು ಅವಧಿಯಲ್ಲಿ ಅನ್ನುವಂಥ ಒಂದಷ್ಟು DCM ಬೆಂಬಲಿಗರು ಕೂಡ ಈಗ ಅವರ ಆಸೆ ಆಕಾಂಕ್ಷೆಗಳನ್ನು ಕೂಡ ಹೊರಹಾಕ್ತಿರುವಂಥದ್ದು. ಇನ್ನೊಂದು ಕಡೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗೋದಾದ್ರೆ ದಲಿತ ವರ್ಗದವರಿಗೆ ಅಥವಾ ಅಲ್ಪಸಂಖ್ಯಾತರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅನ್ನುವಂತಹ ಕೂಗು ಕೂಡ ಈಗ ಜೋರಾಗಿ ಕೇಳ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಯಾಸೀನ್ ಜವಳಿ, ಉತ್ತರ ಕರ್ನಾಟಕದ ರೈತ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡೋಣ. ಸರ್, ಈಗ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗ್ತಿರುವಂತದ್ದು, ಕೆಲವೊಂದು ಸಂಘಟನೆಗಳು ಕೂಡ ಅಂದ್ರೆ ಹಿಂದೂ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗದ ಸಂಘಟನೆಗಳು ಕೂಡ ಮುಖ್ಯಮಂತ್ರಿ ಸ್ಥಾನ ಏನಾದರೂ ಬದಲಾವಣೆ ಆಗೋದಾದ್ರೆ ನಮಗೂ ಕೂಡ ಬಿಟ್ಕೊಡಿ ಅಥವಾ ನಾಯಕರಿಗೆ ಬಿಟ್ಕೊಡಿ ಅನ್ನುವಂತಹ ಒಂದು ಕೂಗನ್ನು ಕೂಡ ಹೇಳಿರುವಂತದ್ದು. ಏನ್ ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು? ಉತ್ತರ ಕರ್ನಾಟಕದ ರೈತ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ಇದ್ದೀರಿ ನೀವು, ನಿಮ್ಮ ಅಭಿಪ್ರಾಯ ಏನು ಅಂತ ಅನ್ಸತ್ತೆ ನಿಮಗೆ? DCM DK Shivakumar ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುವಂಥದ್ದು ಅಥವಾ CM ಬದಲಾವಣೆ, ಇದೆಲ್ಲ ಕೂಡ ಚರ್ಚೆ ಆಗ್ತಿರುವಂತದ್ದು.
ಸರ್, ಈ ನವೆಂಬರಲ್ಲಿ ಮುಖ್ಯಮಂತ್ರಿ ಏನು ಬದಲಾವಣೆ ಅಂಥೇಳಿ ನಡೆದಿದೆ, ನಾವು ನೋಡ್ತಾ ಇದ್ದೀವಿ. ಕ್ರಾಂತಿ ಕ್ರಾಂತಿ CM ಬದಲಾವಣೆ ಅಂತೇಳಿ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬದಲಾವಣೆ ಆಗಲೇಬೇಕು, ಆಗ್ತಾನೆ ಇದ್ದಾರೆ ಅಂತಂದರೆ ದಲಿತ ಸಮಾಜಕ್ಕೆ ಯಾಕೆ ಕೊಡಬಾರ್ದು? ಹಿಂದುಳಿದ ವರ್ಗದವ್ರಿಗೆ ಯಾಕೆ ಕೊಡಬಾರ್ದು? ಅಲ್ಪಸಂಖ್ಯಾತರಿಗೆ ಯಾಕೆ ಕೊಡಬಾರ್ದು? ನಾವು DK Shivakumar ಬರುವ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಅದಕ್ಕೆ ವಿರೋಧ ಅಲ್ಲ. ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಹಿಂದುಳಿದ ವರ್ಗ, ದಲಿತ ಸಮಾಜ, ಅಲ್ಪಸಂಖ್ಯಾತರು ಯಾವತ್ತೂ ಬೆನ್ನು ನಿಂತಿದ್ವಿ ಕಾಂಗ್ರೆಸ್ ಸರ್ಕಾರಕ್ಕೆ. ಕಾಂಗ್ರೆಸ್ ಸರ್ಕಾರದವರು ಏನು ರಾಜಕಾರಣ ಮಾಡೋದು, ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದು, ಬರೀ ಓಟ್ ಪಡೆಯೋದು, ತಮ್ಮ ಓಟಕ್ಕೋಸ್ಕರ ರಾಜಕಾರಣ ಮಾಡೋದು, ಅಲ್ಪಸಂಖ್ಯಾತರ ದಲಿತರಿಗೆ ಅಷ್ಟೇ ಇಲೆಕ್ಷನ್ ಮುಗಿದ ಬಳಕೆ ಮೂಲೆ ಗುಂಪು ಮಾಡಿ ಇಟ್ಟಿದೆ. ಇವರು ಯಾಕೆ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು? ಇವರು ಯಾಕೆ ಇವ್ರ ಬಗ್ಗೆ ಯಾರು ಕಾಂಗ್ರೆಸ್ದವ್ರಿಗೆ ಕೇಳ್ಕೊಳ್ಳಿ ತಾವು?
ನಿಮ್ಮ ಪ್ರಕಾರ ಯಾರು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಹೇಳ್ತೀರಿ ನೀವು?
ಸರ್, ಇವಾಗ ಜೇರ್ಕರ್ತ ಸಿದ್ದರಾಮಯ್ಯನೇ ಮುಂದುವರ್ಸೋದು ಭಾಳ ಒಳ್ಳೆಯದು, ಇದು ಒಂದನೇದು. ಎರಡನೇದು, ಬದಲಾವಣೆ ಆಗುತ್ತೆ ಅಂತಂದರೆ ಅದು ಅಲ್ಪಸಂಖ್ಯಾತರ ಸಮಾಜದವರಿಗೆ ಕೊಡಬೇಕು ಅಥವಾ ದಲಿತ ಸಮಾಜದಲ್ಲಿ ಸೇರಿದವರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ.
ದಲಿತ ಮುಖಂಡರು ಅಥವಾ ದಲಿತ ನಾಯಕರ ರೇಸ್ ನಲ್ಲಿ ಇವಾಗ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ. ಅಲ್ಪಸಂಖ್ಯಾತರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳಿದ್ರೆ ನೀವು ಯಾರಿಗೆ ಕೊಡಬೇಕು ಅಂತೇಳಿ ನಿಮ್ಮ ಅಭಿಪ್ರಾಯ?
ಸರ್, ಇವಾಗ ದಲಿತ ಸಮಾಜದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ, ಸರಿನಾ? ಅಲ್ಪಸಂಖ್ಯಾತರಿಗೆ ಕೊಡ್ಬೇಕಂತಂದ್ರೆ UT Khader ಸಾಹೇಬರು ಇದ್ದಾರೆ ತಾನೆ, UT Khader ಸಾಹೇಬ್ರಿಗೆ ಕೊಡ್ಬೋದು. ದಲಿತ ಸಮಾಜದಾಗೆ ಮತ್ತೆ ಇವರು g parameshwara ಅವರು ಇದ್ದಾರೆ, ಖರ್ಗೆ ಅವರು ಇದ್ದಾರೆ. ಅಲ್ಪಸಂಖ್ಯಾತರಲ್ಲಿ ಎಷ್ಟು ನೋಡಿ, 224 ವೋಟ್ ಸೀಟ್ಗಳು ಇದ್ದಾವೆ. ಎಷ್ಟು ಕಾಂಗ್ರೆಸ್ ಗೆದ್ದಿದ್ದೆ ಏನು ಲಕ್ಷ 2 ಲಕ್ಷ ಲೀಡ್ದಿಂದ ಯಾರೂ ಗೆಲ್ಲಿಲ್ಲ. 5,000, 10,000, 2,000, 20,000ದಿಂದ ಗೆದ್ದಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿ 30,000 ಓಟ್ ಅಲ್ಪಸಂಖ್ಯಾತರು 30,000 ಓಟ್ಗಿಂತ ಜಾಸ್ತಿ ಓಟಿದೆ ಪ್ರತಿಯೊಂದು ಕ್ಷೇತ್ರದಲ್ಲಿ, ಸರಿನಾ? ಅಲ್ಪಸಂಖ್ಯಾತರು ಓಟ್ ಹಾಕೋದು ಯಾರಿಗೆ ಸರ್? ಕಾಂಗ್ರೆಸ್ದವ್ರಿಗೆ ಹಾಕ್ತಾರೆ, BJPದವ್ರು
ಒಂದು ಪ್ರಶ್ನೆ, ಈ ಅಲ್ಪಸಂಖ್ಯಾತರು ಯಾಕೆ ಕಾಂಗ್ರೆಸ್ಗೆ ಯಾಕೆ ಓಟನ್ನ ಹಾಕ್ತಾರೆ ಅನ್ನೋದು ನಿಮ್ಮ ಅಭಿಪ್ರಾಯ ಏನು
ಸರ್? ಅದಕ್ಕೆ ಇವತ್ತು ಈ ಧ್ವನಿ ಎತ್ತಾ ಇರೋದು ಅಲ್ಪಸಂಖ್ಯಾತರಿಗೆ ದಲಿತರಿಗೆ ಕೊಡು ಅಂತ ಹೇಳೋದು. ಯಾಕೆ ಅಂತಂದ್ರೆ ದಲಿತ ಸಮಾಜದವರಿಗೆ ಆಗಲಿ ಅಲ್ಪಸಂಖ್ಯಾತರಿಗೆ ಆಗಲಿ ಗೊತ್ತಾಗ್ಲಿ, ಇವರು ಕಾಂಗ್ರೆಸ್ದವರು ತಮ್ಮ ವೋಟ್ ಬ್ಯಾಂಕ್ ಮಾಡೋದು ಬಿಟ್ಟು ಬೇರೆದೇನೂ ಮಾಡ್ತಾ ಇಲ್ಲ ಇನ್ನೂತನೂ. ಯಾಕೆ ಮಾಡಿಲ್ಲ ಇನ್ನೂತನೂ? ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾಕೆ ಮಾಡಿಲ್ಲ ದಲಿತ ಸಮಾಜಕ್ಕೆ ಅಲ್ಪಸಂಖ್ಯಾತರ ಸಮಾಜಕ್ಕೆ? ಯಾವತ್ತು ಓಟು 100 ಓಟದಾಗ 99 ಓಟು ಕಾಂಗ್ರೆಸ್ಗೆ ಹೋಗುತ್ತೆ ಅಲ್ಪಸಂಖ್ಯಾತರು. ಇವರೇನು ಮುಸಲ್ಮಾನರು, ನಾನು ಮುಸಲ್ಮಾನೇ, ಅಲ್ಪಸಂಖ್ಯಾತನೇ, ಆದರೂ ನಾನು BJPದಲ್ಲಿ ಕೆಲಸ ಮಾಡ್ತೇನೆ. ಅದು ಪಾರ್ಟ್ ಬೇರೆ. ಅಲ್ಲಿ ಯಾರು ಸೀಟು ಕೊಡಲ್ಲ, ಇವರು ಓಟ್ ಹಾಕಲ್ಲ ಅಂತೇಳಿ ಇವರು ಹೇಳ್ತಾರೆ, ನಡೀತಾ ಇದೆ ಅದ್ರ ರಾಜಕಾರಣ ಬೇರೆ. ಇವರು ಓಟ್ ತಗೊಂಡು ಅಧಿಕಾರ ಕೊಡಲ್ಲ. ಓಟ್ ತಗೊಳ್ಳುವಾಗ ಎಲ್ಲರೂ ಬೇಕು ಇವರಿಗೆ. ಇವರಿಗೆ ಓಟು ಇಲೆಕ್ಷನ್ ಬಂದ ಬಳಕೆ ಅಲ್ಪಸಂಖ್ಯಾತರು ದಲಿತರು ಇವರಿಗೆ ಒಬ್ಬೊಬ್ರು ಎಲ್ಲೆಲ್ಲಿದ್ದರೂ ಕರ್ಸಿ ಓಟ್ ಹಾಕಿಸ್ಕೋತಾರೆ, ಅಧಿಕಾರ ಮಾತ್ರ ನೆಗ್ಲೆಕ್ಟ್ ಮಾಡ್ತಾರೆ.
ಅಂದ್ರೆ ನೀವು ಉತ್ತರ ಕರ್ನಾಟಕದ ಭಾಗದ ರೈತ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಿದ್ದೀರಿ, ಯಾರು ಮುಂದಿನ ಮುಖ್ಯಮಂತ್ರಿ ಆದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತೆ
ಸರ್? ಉತ್ತರ ಕರ್ನಾಟಕದಿಂದ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಸತೀಶ್ ಜಾರಕಿಹೊಳಿ ದಲಿತ ಸಮಾಜದಲ್ಲಿ ಅವರಿಗೆ ಆದ್ರತ್ತಂದ್ರೆ ಭಾಳ ಒಳ್ಳೆ ಆಗುತ್ತೆ ಸರ್. ಇಲ್ಲ ಅಂದ್ರೆ ಖರ್ಗೆ ಸಾಹೇಬ್ರಿಗೆ ಕೊಟ್ಟರು ಭಾಳ ಒಳ್ಳೇದಾಗುತ್ತೆ.
ಹಾಗಾದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗ್ಬಾರ್ದು ಅಂತ ಹೇಳಿ ಹೇಳ್ತಿರುವಂತದ್ದು ಅಥವಾ ವಿರೋಧ ವ್ಯಕ್ತಪಡಿಸಿರುವಂತದ್ದು ಹೇಗೆ?
ಇಲ್ಲ ಸರ್, ನಾನು DK Shivakumar ಸಾಹೇಬರು ವಿರೋಧ ಪರವಾಗಿ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಅಲ್ಪಸಂಖ್ಯಾತರಿಗೆ ಕೊಡಿ, ದಲಿತ ಸಮಾಜದವ್ರಿಗೆ ಕೊಡಿ, ಹಿಂದುಳಿದಿದ್ದ ವರ್ಗದವ್ರಿಗೆ ಕೊಡಿ, ಇಷ್ಟು ಹೇಳ್ತಾ ಇರೋದು. DK Shivakumar ಸಾಹೇಬರು ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಅದು ಕಾಂಗ್ರೆಸ್ ಪಕ್ಷ, ಹೈಕಮಾಂಡ್ ಪಕ್ಷ, ಯಾವತ್ತು ಕಾಂಗ್ರೆಸ್ ಏನು ಇವತ್ತು ಜೀವಂತಾಗಿ ಉಳಿದಿದೆ ಅಂತಂದರೆ ದಲಿತರ ಸಮಾಜದಿಂದ, ಹಿಂದುಳಿದ ಸಮಾಜದಿಂದ, ಅಲ್ಪಸಂಖ್ಯಾತರಿಂದಲೇ ಉಳಿದಿದೆ. ಇಲ್ಲಾಂದ್ರೆ ಇವ್ರದ್ದು ಸೀಟು ಈ ಸಲ ಇವ್ರಿಗೆ ಕೊಡಲಿಲ್ಲ ಅಂದರೆ ಬರುವ ದಿನಗಳಲ್ಲಿ 40 ಸೀಟ್ ಬರಲ್ಲ ಸರ್ ಇವ್ರು ಕಾಂಗ್ರೆಸ್ದವ್ರಿಗೆ.
ಅಲ್ಲ, ಪವರ್ ಶೇರಿಂಗ್ ಆಗಿದೆ ಈ ಅವಧಿಯಲ್ಲಿ DCM DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ನವೆಂಬರ್ ಕ್ರಾಂತಿ ಆಗುತ್ತೆ, ಡಿಸೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋ ಒಂದಷ್ಟು ಚರ್ಚೆಗಳಾಗ್ತಿರುವಂತದ್ದು, ಇದಕ್ಕೆ ಏನ್ ಹೇಳ್ತೀರಿ ನೀವು?
ಸರ್, ಕ್ರಾಂತಿ ತಮ್ಮ ತಮ್ಮೇ ರಾಜಕಾರಣ ಮಾಡಬೇಕು, ತಮ್ಮ ತಾವೇ ಆಗುವ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಇವರು. ನಾನು ಹೇಳ್ತಾ ಇರೋದು ಇವ್ರನ್ನ ಬಿಟ್ಟು ಎಲ್ಲರನ್ನೂ ಈ ಸಮಾಜದವ್ರಿಗೆ ಕೊಡಿ ಅಂತೇಳಿ ಹೇಳ್ತಾ ಇರೋದು. ಇವ್ರು ಯಾಕೆ ಆಗ್ತಾರೆ ಅಂತ ನಾನು ಕೇಳ್ತಾ ಇಲ್ಲ
ಅಲ್ಲ, ಒಕ್ಕಲಿಗ ಸಮುದಾಯದ ನಾಯಕರು ಮುಖ್ಯಮಂತ್ರಿ ಆಗ್ಬಾರ್ದು ಅಂತನಾ, ಅಥವಾ ಒಕ್ಕಲಿಗ ಸಮುದಾಯದ ನಾಯಕರು ಮುಖ್ಯಮಂತ್ರಿ ಆದ್ರೆ ಉತ್ತರ ಕರ್ನಾಟಕದ ಭಾಗಕ್ಕೆ ಅನುದಾನಗಳು ಅಥವಾ ಅಲ್ಲಿ ಅಭಿವೃದ್ಧಿ ಆಗಲ್ಲ ಅನ್ನುವಂತ ಯೋಚನೆ ಏನು ಅಂತ?
ಸರ್. ಒಕ್ಕಲಿಗ ಸಮಾಜವು ಈ ದಕ್ಷಿಣ ಕರ್ನಾಟಕದವರು CM ಆದರೆ ಉತ್ತರ ಕರ್ನಾಟಕಕ್ಕೆ ಅನುಕೂಲ ಆಗಲ್ಲ ಅಂತ ಹೇಳಿ ಈ ಶಬ್ದ ನಾನು ಬಳಸಲ್ಲ. ಯಾಕೆ ಬಳಸಲ್ಲ ಅಂತಂದರೆ ಉತ್ತರ ಕರ್ನಾಟಕದ ಬಗ್ಗೆ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿ ಆದಂಥ HD Kumaraswamy ಅವರು ಉತ್ತರ ಕರ್ನಾಟಕದ ಬಗ್ಗೆ ಏನು ಮಾಡಿದ್ದಾರೆ ಇದು ನನಗೆ ಗೊತ್ತಿದೆ. ಅದರ ಬಗ್ಗೆ ನಾನು ಹೋರಾಟ ಮಾಡಿದ್ದೀನಿ, ಅದರ ಬಗ್ಗೆ ನಾನು ನ್ಯಾಯಾಲಯಕ್ಕೆ ಸದಕ್ಕೆ ಹೋಗಿದ್ದೀನಿ. ಅವ್ರು ಯಾರು? ದಕ್ಷಿಣ ಕರ್ನಾಟಕದವರು. ಅವ್ರು ಯಾವ ಸಮಾಜದವರು? ಒಕ್ಕಲಿಗ ಸಮಾಜ. ಸಮಾಜದ ಹೆಸರು ಇಲ್ಲ. ಇವೆಲ್ಲ ಸಮಾಜದ ರಾಜಕಾರಣಿಗಳು ಎಲ್ಲ ಒಂದೇ. ವೋಟ್ ಬ್ಯಾಂಕ್ ಮಾಡಿಟ್ಟಿರೋದು ದಲಿತ ಸಮಾಜರಿಗೆ, ಹಿಂದುಳಿದ ಸಮಾಜಕ್ಕೆ, ಅಲ್ಪಸಂಖ್ಯಾತರಿಗೆ. ಇವ್ರನ್ನ ಎಲ್ಲಿ ತನಕ ಸೀಮಿತ ಇಟ್ಟಿದ್ದಾರೆ? ಬರೀ ವೋಟ್ ತಗೊಳ್ಳೋ ತನಕ ಅಷ್ಟೇ ಸೀಮಿತಾಗಿ ಇಟ್ಟಿದ್ದಾರೆ ಇವ್ರಿಗೆ.
ಅಲ್ಲ, ಈಗ ಸದ್ಯ ಕೇಂದ್ರ ಸಚಿವರಾಗಿದ್ದಾರೆ ಮತ್ತೆ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಭಾಗದ ರೈತರಿಗೆ ಅನುಕೂಲ ಆಗಿಲ್ಲ ಅಂತ ಹೇಳುವಂತದ್ದ ಹೇಗೆ?
ಸರ್, ಉತ್ತರ ಕರ್ನಾಟಕಕ್ಕೆ ನೋಡಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲಿ, ಉತ್ತರ ಕರ್ನಾಟಕ ಜನರ ನಿರುದ್ಯೋಗಿ ಯುವಕರಿಗೆ ಈ ಕೆಲಸವನ್ನು ಸಿಗಲಿ ಅಂಥೇಳಿ ಉತ್ತರ ಕರ್ನಾಟಕದ 9 ಕಚೇರಿಗಳನ್ನು ಉತ್ತರ ಕರ್ನಾಟಕಕ್ಕೆ ಬೆಂಗಳೂರಿಂದ ಶಿಫ್ಟ್ ಮಾಡಿದ್ರು ಅವರು. ಈ ಮುಂದಿನ ಸರ್ಕಾರಗಳು ಅದಕ್ಕೆ ನಾನು ಅದೇ ಆದೇಶ ಪಾಲನೆ ಮಾಡಲಿಕ್ಕೆ ಉಚ್ಚ ನ್ಯಾಯಾಲಯಕ್ಕೆ ಹೋದೆ, ರಿಟ್ ಪಿಟಿಷನ್ ಹಾಕ್ಸಿದ್ದೆ, ಆದೇಶ ಮಾಡಿಸಿದ್ದೆ. ಇದೆಲ್ಲ ಆದೇಶ ಹೊರಡಿಸಿದವರು ಯಾರು? ಇದೇ ಕುಮಾರಸ್ವಾಮಿ ಅವರು, ಇದೇ ಒಕ್ಕಲಿಗ ಸಮಾಜದವರು, ಇದೇ ದಕ್ಷಿಣ ಭಾಗದ ನಾಯಕರು. CM ಇದ್ದಾಗ ಉತ್ತರ ಕರ್ನಾಟಕದ ಬಗ್ಗೆ ಭಾಳ ಕಾಳಜಿ ಅವರಿಗೆ, ರೈತರ ಬಗ್ಗೆ ರೈತರ ನಾಯಕನಲ್ಲಿ ಹೇಳಕ್ಕೆ ಅವ್ರಿಗೆ ಇಚ್ಛಪಡ್ತೀನಿ ನಾನು.
ಓಕೆ, ನೀವು ಕಂಡ ಹಾಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ಅಭಿವೃದ್ಧಿ ಕುಂಠಿತ ಆಗಿರ್ಬೋದು, ನೀವು ಕಂಡ ಹಾಗೆ ಏನೆಲ್ಲ ಸಮಸ್ಯೆಗಳಿದೆ? ಒಂದಷ್ಟು ನಾಯಕರು ಆ ಭಾಗದ ಉತ್ತರ ಕರ್ನಾಟಕದ ಭಾಗದ ನಾಯಕರು, ಮುಖ್ಯ ಏನು MLAಗಳಾಗಿರ್ಬೋದು ಅಥವಾ MLCಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಇಷ್ಟು ಜನ ಇದ್ರೂ ಕೂಡ ಯಾಕೆ ಹಿಂದುಳಿದಿದೆ ಅಂತ ಅನ್ಸತ್ತೆ ನಿಮಗೆ ಅಂತ?
ಸರ್, ಉತ್ತರ ಕರ್ನಾಟಕ ಸ್ಥಿತಿ ತರುವ ಕೆಲವು ಅಲ್ಲಿ ನಾಯಕರು ಅವರಿಗೆ ಬೆಂಗಳೂರಲ್ಲಿ ಬರುವುದು, ಇಲ್ಲಿ ಆರಾಮಾಗಿ ಐಷಾರಾಮ ಇರುವುದು ಇದು ಚೆನ್ನಾಗಿ ಅನಿಸುತ್ತೆ
ಹಾಗಿದ್ರೆ ಉತ್ತರ ಕರ್ನಾಟಕದ ಭಾಗದ ರಾಜಕಾರಣಿಗಳಿಗೆ ಬೆಂಗಳೂರು ಲೈಫು ಅಂದ್ರೆ ಇಲ್ಲಿಗೆ ಬಂದಿರೋದೇ ಒಳ್ಳೇದು, ಅವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ ಅನ್ನುವಂಥದ್ದು ಹೇಳುವಂಥದ್ದು ಅಥವಾ ಹೇಗೆ ಅಂತೇಳಿ, ಯಾಕೆ ಅಥವಾ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕಡೆ ಅವ್ರು ಗಮನ ಹರಿಸ್ತಾ ಇಲ್ಲ ಅಂತಾನ ಏನು ಅಂತ?
ಸರ್, ಉತ್ತರ ಕರ್ನಾಟಕ ನಾಯಕರೇ ಒಂದು ಮೂಕ್ ಪ್ರಾಣಿ ಇದ್ದಂಗೆ ಸರ್ ಅವರು. ಅವ್ರು ಏನು ಈ ಸೆಷನ್ದಾಗ ಏನು ಮಾತಾಡ್ತಾರೆ? ಉತ್ತರ ಕರ್ನಾಟಕದ ಬಗ್ಗೆ ಯಾವ್ದಾದ್ರು ಧ್ವನಿ ಎತ್ತಿದ್ದಾರೆ ಇವರು? ಸುಮ್ಮನೆ ಹೋಗಿ ತಮಗೆ ತಮಗೆ ಬರೇ ಡ್ರಾಮಾ ಕಂಪ್ನಿ ಮಾಡ್ಕೊಳ್ಳೋದು, ಹೋಗ್ತಾ ಇರೋದು. ಇವಾಗ ಮುಂಚೆ ಮಾಜಿ ಪೊಲೀಸ್ ಕಮಿಷನರ್ ಇದ್ದಾರಲ್ಲ ಭಾಸ್ಕರ್ ರಾವ್ ಸಾಹೇಬರು, ಅವ್ರು ಹೇಳಿದರು ಉತ್ತರ ಕರ್ನಾಟಕದ ನಾಯಕರಷ್ಟು ಭ್ರಷ್ಟ ನಾಯಕರೇ ಯಾರೂ ಇಲ್ಲ ಅಂತ ಹೇಳಿದರು. ಇದು ನಾನು ಹೇಳ್ತಾ ಇಲ್ಲ, ಮಾಜಿ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ ಸಾಹೇಬರು ಹೇಳಿದ್ರು ಇದು.
ಅಲ್ಲ, ನೀವೊಬ್ರು ಉತ್ತರ ಕರ್ನಾಟಕದ ಭಾಗದ ಒಬ್ಬ ಪ್ರಜೆಯಾಗಿ, ಸಾರ್ವಜನಿಕರಾಗಿ ಈ ಮಾತನ್ನು ಒಪ್ಕೊಳ್ತೀರಾ ನೀವು?
ಸರ್ ನೋಡಿ, ಮೊದಲನೇದು ನಮ್ಮ ಉತ್ತರ ಕರ್ನಾಟಕ ನಮಗೆ ಹೆಮ್ಮೆ, ಎರಡನೇದು ನಮ್ಮ ರಾಜ್ಯ ನಮಗೆ ಹೆಮ್ಮೆ, ಎಲ್ಲರಿಗಿಂತ ದೊಡ್ಡ ನಮ್ಮ ದೇಶ ನಮಗೆ ಹೆಮ್ಮೆ, ಸರಿನಾ? ಇವಾಗ ನಮ್ಮ ಉತ್ತರ ಕರ್ನಾಟಕದ ವಿಷಯ ಬಂದಾಗ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ನಾವು ಯಾವುದೂ ಮಾತು ಕೇಳೋಕೆ ಆಗಲ್ಲ. ಅವರು ಹಂಗೆ ಒಂದು ನೋಡಿ, ಫಸ್ಟು ಅವರು ಡಿಪಾರ್ಟ್ಮೆಂಟ್ದವರು, ಉತ್ತರ ಕರ್ನಾಟಕ ನಾಯಕರು ಏನೇನು ಮಾಡ್ತಿದ್ರು ಏನೇನಿಲ್ಲ ಅವ್ರಿಗೆ ಗೊತ್ತಿದ್ರೆ ಬೇಕು ತಾನೆ. ಹಾಂ, ಉತ್ತರ ಕರ್ನಾಟಕ ನಾಯಕರು ಯಾಕೋ ಒಬ್ಬರು ಬಾಯಿ ಬಿಚ್ಚಿಲ್ಲ, ಯಾಕೆ ನಮ್ಮ ಹಿಂಗೆ ಮಾಡಿದ್ರು ಅಂತೇಳಿ ಬಾಯಿ ಬಿಚ್ಚಿಲ್ಲ. ಇವಾಗ ನಾವು ಯಾಕೆ ಹೇಳಬೇಕು ಸರ್ ಅವರಿಗೆ? ಇವ್ರು ಮಾಡುವಂಥ ಕೆಲಸಗಳು ಅವ್ರಿಗೆ ಮಾಹಿತಿ ಇದ್ದಲ್ಲಿ ಅವ್ರು ಹೇಳಿದಾರೆ ತಾನೆ. ಅವರು ಮುಂಚೆನೇ ಪೊಲೀಸ್ ಕಮಿಷನರು ಬೆಂಗಳೂರಲ್ಲಿ, ಅವ್ರು ಏನು ಮಾಡಿದಾರೆ ಅವ್ರಿಗೆ ಗೊತ್ತು ತಿಳ್ಕೊಂಡು ನನಗೆ ಹಂಗೆ ಅನಿಸುತ್ತೆ. ಇವ್ರು ಏನೋ ಮಾಡುವ ಕೆಲಸಗಳನ್ನು ಅವರಿಗೆ ಗಮನದಲ್ಲಿ ಇಟ್ಕೊಂಡೇ ಅವ್ರು ಮಾತಾಡಿದಾರೆ ಅಂತೇಳಿ. ಯಾಕೆ ಅಂತಂದರೆ ಯಾವುದೋ ಹಾದಿ ಬೀದಿಯಲ್ಲಿ ಹೋಗೋನು ಮಾತಾಡೋದು ಬೇರೆ, ಒಬ್ಬ ಅಧಿಕಾರ ಸ್ವೀಕರಿಸಿ ಇದು ಅದರಲ್ಲಿ ರಿಟೈರ್ಡ್ ಆಗಿ ಈ ವಯಸ್ಸಲ್ಲಿ ರಾಜಕಾರಣದಲ್ಲಿ ಬಂದು ಈ ಥರ ಮಾತಾಡೋದು ಅಂತಂದ್ರೆ ಅವ್ರಿಗೇನು ಗೊತ್ತಿದ್ದಲ್ಲಿ ಮಾತಾಡ್ತಾರೆ.
Yes, okay. BJP, Congress, JDS ಎಲ್ಲ ಬೇರೆ ಬೇರೆ ಪಕ್ಷಗಳಾಗಿರ್ಬೋದು, ನಾಯಕರಾಗಿರ್ಬೋದು, ನೀವು ಕಂಡಂತೆ ಉತ್ತರ ಕರ್ನಾಟಕದ ಏಳಿಗೆಗಾಗಿ ಅಭಿವೃದ್ಧಿಗಾಗಿ ಶ್ರಮಿಸಿದಂತಹ ರಾಜಕಾರಣಿಗಳ ಹೆಸರು ಹೇಳೋದಾದ್ರೆ ಯಾರು?
ಸರ್ ನೋಡಿ, ನನಗೆ ಗಮನದಲ್ಲಿ ಇರುವ ಇವಾಗ ನಮ್ಮ ಬಿಜಾಪುರ ಜಿಲ್ಲಾ ಉಸ್ತುವಾರಿ ಆದಂಥ MB Patil ಸಾಹೇಬರು ಹೋದ ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಮುಂಚೆ 5 ವರ್ಷ ನೀರಾವರಿ ಸಚಿವರು ಅವರೇ ಇದ್ದರು. ಬಿಜಾಪುರ ಜಿಲ್ಲಾ ಅಂದರೆ ಬರಗಾಲ ಜಿಲ್ಲಾ ಅಂತೇಳಿ ಹೇಳ್ತಿದ್ರು. ಅಲ್ಲಿ ಸ್ವಲ್ಪ ನೀರಾವರಿ ಮಾಡಿದರು ಅವರು, ಮಾಡಿದ್ರು ಕೆಲಸ, ನೀರಾವರಿ ಕೆಲಸ. ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ಕಡೆ ನೀರು ಕಂಡಿದ್ದಿಲ್ಲ ರೈತರಿಗೆ, ಅಲ್ಲೆಲ್ಲ ಕೆನಲ್ಗಳು ಮಾಡಿ ಅವರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದರು. ಅದಕ್ಕಾಗಿ ಹೇಳ್ತಾ ಇರೋದು ಯಾಕೆ ಅಂತಂದರೆ ಉತ್ತರ ಕರ್ನಾಟಕ ಇಲ್ಲಿದ ಅಧಿಕಾರಿಗಳು ಹೋಗಂದ್ರೆ ಹೋಗಲ್ಲ ಸರ್, ಆ ಮಟ್ಟಕ್ಕಿದೆ ಉತ್ತರ ಕರ್ನಾಟಕ ಸ್ಥಿತಿ ಮಾಡಿದ್ದಾರೆ. ಹಾಂ, ವಿಧಾನಸೌಧ ವಿಕಾಸಸೌಧ ಇದು ಯಾಕೆ ಮಾಡಿದ್ರು ಸರ್? ಬೆಳಗಾವದಲ್ಲಿ ಏನು ನಡೀತಾ ಇದೆ ಸರ್ ಅಲ್ಲಿ? ಹಾಂ, ಅದು ಚಳಿಗಾಲ ಅಧಿವೇಶನಕ್ಕೆ ಹೋಗ್ತಾರೆ ಜನರು, 20 ಕೋಟಿ, 30 ಕೋಟಿ, 200 ಕೋಟಿ, 300 ಕೋಟಿ ದುಡ್ಡು ಖರ್ಚು ಮಾಡಿ ಅಧಿವೇಶನ ಮಾಡ್ತಾರೆ. ಅದೇ ಜನರಿಗೆ, ರೈತರಿಗೆ, ನಿರುದ್ಯೋಗಿ ಯುವಕರಿಗೆ ಏನಾದ್ರು ಸಹಾಯ ಮಾಡಿದ್ರೆ ಒಳ್ಳೇದಾಗುತ್ತಲ್ಲ ಸರ್. ಅಲ್ಲಿ ಮಾಡುವ ಉದ್ದೇಶ ಏನು? ಅಲ್ಲಿ ಮಾಡೋದ್ರಿಂದ ಉತ್ತರ ಕರ್ನಾಟಕ ಜನರಿಗೆ ಏನು ಲಾಭ? ಉತ್ತರ ಕರ್ನಾಟಕ ನಿರುದ್ಯೋಗಿ ಯುವಕರಿಗೆ ಏನು ಲಾಭ? ಉತ್ತರ ಕರ್ನಾಟಕ ರೈತರಿಗೆ ಏನು ಲಾಭ, ಪ್ರಯೋಜನ ಇದೆ? ಅದರಿಂದ ಏನು ಮಾಡ್ತಾ ಇದ್ದಾರೆ ಇವರು? ಅದಕ್ಕಾಗಿ ಹೇಳ್ತಾ ಇರೋದು. ಆದರೆ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಆಯಿತು ಅಂತಂದರೆ ಅದು ಒಳ್ಳೇದಾಗುತ್ತೆ, ಇಲ್ಲ ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಖರ್ಗೆ ಸಾಹೇಬರು ಇದ್ದಾರೆ, ಇಲ್ಲಾಂದ್ರೆ g parameshwara ಇದ್ದಾರೆ ದಲಿತ ಸಮಾಜದಲ್ಲಿ. UT ಖಾದರಲ್ಲಿ ದಕ್ಷಿಣ ಕರ್ನಾಟಕದವ್ರು ಇರ್ತಾನೆ, UT Khader ಅವ್ರಿಗೆ ಮಾಡಲಿ. ಯಾಕೆ ಮಾಡಲ್ಲ ಇವರು?
ಅಲ್ಲ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಜಿಲ್ಲೆಯಲ್ಲೇ ಒಂದಷ್ಟು ಅಭಿವೃದ್ಧಿ ಕುಂಠಿತ ಆಗಿದೆ, ಇನ್ನೂ ಕೂಡ ಅಭಿವೃದ್ಧಿ ಆಗಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿರುವಂತದ್ದು.
ಓಟ್ ಮಾತ್ರ ಅಷ್ಟೇ ಬೇಕು ಇವರಿಗೆ.
ಏನ್ ಅನ್ಸುತ್ತೆ ನಿಮಗೆ ಓವರ್ ಆಲ್ ಅದನ್ನ ನೋಡ್ತಾ ಇದ್ರೆ?
ಸರ್ ನೋಡಿ, ಪಕ್ಷದಲ್ಲಿ ಇವರು ಕಾಂಗ್ರೆಸ್ ಪಕ್ಷದ ಸಚಿವರು ಖರ್ಗೆ ಸಾಹೇಬರು, ಸರಿನಾ? ವಿರೋಧ ಪಕ್ಷದವರು ಆರೋಪ ಮಾಡೋದೇ ಕೆಲಸ. ಯಾವುದೇ ಪಕ್ಷ ಸರ್ಕಾರ ಇರಲಿ, BJP government ಇದ್ದರೆ ಕಾಂಗ್ರೆಸ್ದವರು ವಿರೋಧ ಮಾಡ್ತಾರೆ.
ಅಲ್ಲ, ಆರೋಪ ಪ್ರತ್ಯಾರೋಪ ಅಲ್ಲ, ಅಭಿವೃದ್ಧಿ ಆಗಿದ್ಯಾ ಆಗಿಲ್ವ ಅನ್ನುವಂಥದ್ದು ನಾನು ಕೇಳುವಂಥದ್ದು ನೇರವಾಗಿ ನಿಮ್ಮನ್ನ.
ಸರ್ ಅಭಿವೃದ್ಧಿ ಆಗಿದೆ ಅಂತೇಳಿ ಕಂಟಿನ್ಯೂ ಆರಿಸಿ ಬರ್ತಾ ಇದ್ದಾರಲ್ಲ ಸರ್. ಇವಾಗ ತಾವು ಓಟ್ ನಾವು ಯಾರಿಗೆ ಹಾಕ್ತೀವಿ ಅಂತಂದರೆ ಅವ್ರದಿಂದ ಜನರಿಗೆ ಏನೋ ಅನುಕೂಲ ಆದ ಬಳಕೆ ನಾವು ಓಟ್ ಹಾಕಿರ್ತೀವಿ, ಮತ್ತೆ ತಿರ್ಗಾ ಅವರಿಗೆ ಅವ್ರು ಅಭಿವೃದ್ಧಿ ಮಾಡ್ತಿರ್ತಾರೆ. ಎಲ್ಲ ಕೆಲಸಗಳನ್ನು ಮಾಡಿದ್ದಕ್ಕೆ ಎಲ್ಲ ಜನರಿಗೆ ಇವ್ರು ಮಾಡಿದ್ದು ಒಳ್ಳೇದೇ ಅಂತೇಳಿ ಅನ್ಸೋದು ಭಾಳ ಕಷ್ಟ ಇದೆ. ಎಲ್ಲರ ಮನ್ಸು ಗೆಲ್ಲೋದು ಕಷ್ಟ ಇದೆ. ಕೆಲವೊಬ್ರಿಗೆ ಅದು ಬ್ಯಾಡ ಆಗಿರ್ತೈತಿ. ಇವಾಗ ಅದು ಕೆಲವು ಭಾಳಷ್ಟು ಜನರಿಗೆ ಬೇಕಾಗಿರ್ತೈತಿ. ಭಾಳಷ್ಟು ಜನರಿಗೆ ಬೇಕಾಗಿದ್ದ ಕೆಲಸಗಳನ್ನು ಮಾಡಿರ್ತಾರೆ. ಅದು ಒಂದಿಬ್ಬರು ಮೂರು ಮಂದಿಗೆ ಆಗಿ ಬಂದಿರಂಗಿಲ್ಲ, ಅವ್ರು ಹೇಳ್ಕೊತ ಅಡ್ಡಾಡ್ತಾರೆ ಅಷ್ಟೇ.
ಎಸ್, ಓಕೆ. ಇನ್ನು ಕೊನೆಯದಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ? DCM DK Shivakumar ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುವಂಥದ್ದು ನೀವು ವಿರೋಧ ವ್ಯಕ್ತಪಡಿಸದೇ ಇದ್ರು ಕೂಡ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತಿದ್ರಿ. ಏನ್ ಸ್ಟ್ರಾಟಜಿ ಏನು ಅಂತ?
ಸ್ಟ್ರಾಟಜಿ ಏನಿಲ್ಲ ಸರ್, ನಾನು ಹೇಳ್ತಾ ಇರೋದು ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಇರೋದು, ನಮ್ಮ ಹೋರಾಟ ನಡೀತಾ ಇರೋದು, ನಮ್ಮ ಅಭಿಪ್ರಾಯವನ್ನು, ನಮ್ಮ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಒಂದು ಎಲ್ಲ ಕಾಂಗ್ರೆಸ್ ಸರ್ಕಾರ ಏನಿದೆ ತಮ್ಮ ವೋಟ್ ಬ್ಯಾಂಕಿಗೋಸ್ಕರ ಬರೀ ಜನರಿಗೆ ಮರಳು ಮಾಡ್ಕೊಂಡು ಬಂದಿದೆ. KPCC ಅಧ್ಯಕ್ಷರು ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸಾಹೇಬರಿಗೆ ಅಲ್ಲಿ ಕಳಿಸಿದ್ರು. ಅದು ಅವ್ರಿಗೂ ಮುಖ್ಯಮಂತ್ರಿ ಮಾಡ್ಬೋದು, ಪರಮೇಶ್ವರ್ ಅವರಿಗೆ ಮಾಡ್ಬೋದು, ಆದ ಬಳಿಕ ಸತೀಶ್ ಜಾರಕಿಹೊಳಿಗೆ ಮಾಡ್ಬೋದು, ಹಿಂದುಳಿದ ಸಮಾಜದ ದಲಿತ ಸಮಾಜದವರು, ಅಲ್ಪಸಂಖ್ಯಾತರಿಗೆ ಮಾಡ್ಬೋದು. ಅಲ್ಪಸಂಖ್ಯಾತರದಾಗ UT Khader ಇದ್ದಾರೆ, ಇವಾಗ ಪ್ರೆಸೆಂಟಿಗೆ ಸ್ಪೀಕರ್ ಇದ್ದಾರೆ, ಅವ್ರಿಗೆ ಮಾಡ್ಬೋದು. ಯಾಕೆ ಮಾಡಬಾರ್ದು? ನೀವೇ ಆಗಬೇಕು, ನಾವೇ ಆಗಬೇಕು ಅಂತಂದರೆ ಬಿಟ್ಬಿಡಿ ನೋಡೋಣ, ಬಿಟ್ಬಿಡಿ. ಅಲ್ಪಸಂಖ್ಯಾತರು ಯಾವುದೇ ಪಕ್ಷದಲ್ಲಿ ಶಾಸಕರು ಇದ್ದಾರಾ? ಅಲ್ಪಸಂಖ್ಯಾತರು ಬೇರೆದವ್ರಿಗೆ ಯಾರಿಗೆ ಹೇಳ್ತಾ ಇದ್ರು, ಮೊನ್ನೆ ಯಾರೋ ಒಬ್ಬರು BJP ಶಾಸಕರು ಹೇಳ್ತಾ ಇದ್ರು, ಮುಸಲ್ಮಾನರಿಗೆ BJPಗೆ ಓಟ್ ಹಾಕಲ್ಲ ಅವರು, ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ಆದ್ರೆ ಕಾಂಗ್ರೆಸ್ ಗೆಲ್ಸೋ ಸಂಬಂಧ ಅಲ್ಲಂತೆ, BJP ಸೋಲ್ಸೋ ಸಂಬಂಧ ಅಂತ ಹೇಳಿದರು ಸರ್.
ಒಪ್ಕೊಳ್ತೀರಾ ನೀವು ಅದನ್ನ?
ಇವಾಗ ಇವರು ಮಾಡಲಿಲ್ಲ ಅಂದ್ರೆ ಮತ್ತೆ ಒಪ್ಕೊಳ್ಳೋ ಅದೇ ಥರ ಆಯ್ತಲ್ಲ. ಕಾಂಗ್ರೆಸ್ ಅವರು ಮಾಡ್ತಾ ಇರೋದು ಪಾಲಿಸಿನ ಹಿಂಗಿದೆ. ಬರೇ ಕಾಂಗ್ರೆಸ್ದವ್ರು ಇವಾಗಿಂದಲ್ಲ, ಭಾಳ ವರ್ಷದಿಂದ ಬರೇ ಜನರಿಗೆ ಯೂಸ್ ಮಾಡ್ಕೋತ ಬಂದಿದೆ ಅಂತೇಳಿ ಇವತ್ತು ಈ ಸ್ಥಿತಿದಲ್ಲಿ ಇದೆ, ಸರಿನಾ? ಇವಾಗ ದಲಿತ ಸಮಾಜ ಅಂದ್ರೆ ಎಷ್ಟು ಎಷ್ಟು ದೊಡ್ಡ ಸಮಾಜ ಸರ್? SC ST ಸಮಾಜ ಎಷ್ಟು ದೊಡ್ಡದಿದೆ, ಅಲ್ಪಸಂಖ್ಯಾತರ ಜನಸಂಖ್ಯೆ ಎಷ್ಟಿದೆ, ಓಟ್ ಹಾಕೋರು ಎಷ್ಟಿರಿಗೆ? ಪ್ರತಿಯೊಂದು ಕ್ಷೇತ್ರದಾಗ ಹೋಗಿ, ಕ್ಷೇತ್ರದಾಗ 30,000 40,000ಕ್ಕಿಂತ ಕಡಿಮೆ ಮುಸ್ಲಿಮ್ಸ್ ಅಲ್ಪಸಂಖ್ಯಾತರು ಓಟಿಲ್ಲ, 30-40 ಸಾವಿರ ದಲಿತರು ಓಟು.
ಅದರಲ್ಲಿ ಕೆಲವೊಂದು ಎರಡು ಕ್ಯಾಂಡಿಡೇಟ್ ನಿಂತರು ಗೆಲ್ತಾರೆ ಎಷ್ಟು ಓಟದಿಂದ? 5,000 10,000ದಿಂದ. ಅವು ಯಾರು ಓಟದಿಂದ ಗೆಲ್ತಾರೆ? ಇನ್ನು ತನು ಆಯ್ತಪ್ಪ, ಹಿಂದುಳಿದ ಸಮಾಜದವರು ಆಗಿಲ್ಲ, ದಲಿತ ಸಮಾಜದವರು ಆಗಿಲ್ಲ, ಅಲ್ಪಸಂಖ್ಯಾತರು ಆಗಿಲ್ಲ ಅಂತೇಳಿ ಕಾಂಗ್ರೆಸ್ದವರು ಬರೀ ಭಾಷಣ ಬಿಗಿತಾರೆ. ಏ ನಾವು ಅಲ್ಪಸಂಖ್ಯಾತರಿಗೆ ಹಿಂಗೆ, ನಾವು ಹಾಗೆ ಅಂತೇಳಿ. ಮೈ ಮೇಲೆ ಬಂದ ಬಳಿಕ ಯಾರೂ ಗೊತ್ತೇ ಆಗಲ್ಲ ಇವರಿಗೆ. ಆ ಥರ ಆಗಿದೆ. ಇವ್ರಿಗೆ ಅಷ್ಟೇ ವೋಟ್ ಬ್ಯಾಂಕ್ ಮಾಡ್ಕೊಂಡು ಇಷ್ಟು ದಿವಸ ಏನು ನಡೀತಾ ಇದೆ, ಈ ಸಲ ಇದೇ ಥರ ಮಾಡ್ಕೊತ ಹೋದರೆ ಬರೋ ದಿನಗಳಲ್ಲಿ ಇವ್ರು 30-40 ಸೀಟ್ ಬರೋದು ಭಾಳ ಕಷ್ಟ ಕಾಂಗ್ರೆಸ್ದವ್ರು.
ಯಾವುದು? ಧನ್ಯವಾದಗಳು. ಇದಿಷ್ಟು ಯಾಸೀನ್ ಜವಳಿ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.